ಎಲ್ಲರಿಗೂ Krushibhoomi YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಬಗ್ಗೆ ನೋಡೋಣ. ನಾವು ದ್ರಾಕ್ಷಿ ತೋಟದಾಗ ಅತಿ ಹೆಚ್ಚು ಇಳುವರಿ ಪಡಿಬೇಕಂದ್ರೆ ಮತ್ತು ಒಳ್ಳೆ ಕ್ವಾಲಿಟಿನ ನಾವು ಮೇಂಟೈನ್ ಮಾಡ್ಬೇಕಂದ್ರೆ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ ಭಾಳ ಇಂಪಾರ್ಟೆಂಟ್ ಐತಿ. ಈ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಮಾಡ್ಬೇಕಂದ್ರೆ ನಮ್ಗೆ ಯಾವ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಐತಿ ಅಂತಂದು ಕೂನಾಗ್ಬೇಕು. ಅಂದ್ರೆ ಐಡೆಂಟಿಫೈ ಮಾಡೋದು ಕೆಪಾಸಿಟಿ ನಮ್ಮಂತಲ್ಲಿ ಬರಬೇಕು. ಅವಾಗ ನಾವು ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟನ್ನು ಸರಿಯಾಗಿ ಮಾಡೋಕ್ಕಾಗತೈತಿ. ಇಲ್ಲಾಂದ್ರೆ ನಾವು ಎಲ್ಲ ನ್ಯೂಟ್ರಿಯೆಂಟ್ ಕಾಂಬಿ ಅಂತಾರಲ್ಲ, ಆ ಥರ ತಂದು ಹೊಡಿಯೋದು ಆಗ್ತೈತಿ ಮತ್ತು ಅದರ ಖರ್ಚು ಜಾಸ್ತಿ ಆಗತ್ತೈತಿ. ಮತ್ತು ಖರ್ಚು ಆದ್ರೆ ಆಗಲಿ, ಮತ್ತು ಏನಾಗುತ್ತೆ, ಈಗ ಜಿಂಕ ಡೆಫಿಷಿಯನ್ಸಿ ಐತಿ ಅಂತ ತಿಳ್ಕೊಳ್ಳೋಣ. ಜಿಂಕ್ ಡೆಫಿಷಿಯನ್ಸಿ ಇದ್ದಾಗ ನಾವು ಕಾಂಬಿ ತಂದು ಹೊಡಿತೀವಿ. ಅದ್ರಾಗ ಫೆರಸ ಮತ್ತು ಮ್ಯಾಗ್ನೀಸಿಯಮ ಮತ್ತು ಬೋರಾನ ಇವೆಲ್ಲ ಇರ್ತಾವೆ. ಇವೆಲ್ಲ ಇದ್ದಾಗ ಜಿಂಕ್ ಡೆಫಿಷಿಯನ್ಸಿ ಒಂದಿದ್ದಾಗ ಇವ್ರ ಮೂರು ಹೊಡಿದ್ರಿಂದ ಏನಾಗ್ತೈತಿ, ಇಲ್ಲಿ ಇವು ಮೂರುದು ಎಕ್ಸೆಸ್ ಆಗುತ್ತೆ, ಅಂದ್ರೆ ಹೆಚ್ಚಾಗುತ್ತವೆ ಇವು. ಇವು ಹೆಚ್ಚಾಗೋದ್ರಿಂದ ಅಲ್ಲಿ ನಮ್ದು ನ್ಯೂಟ್ರಿಯೆಂಟ್ಸ್ ಬ್ಯಾಲೆನ್ಸ್ ಆಗಂಗಿಲ್ಲ, ಬ್ಯಾಲೆನ್ಸ್ ನ್ಯೂಟ್ರಿಯೆಂಟ್ಸ್ ಮೇಂಟೈನ್ ಮಾಡೋಕ್ಕಾಗಲ್ಲ. ಹೀಗಾಗಿ ನಾವೇನು ಮಾಡಬೇಕು, ನ್ಯೂಟ್ರಿಯೆಂಟ್ನ ಯಾವ ರೀತಿ ಅಬ್ಸರ್ವ್ ಮಾಡ್ಕೋಬೇಕು ನಮ್ಮ ಪ್ಲಾಟ್ದಾಗ ಅಂದ್ರೆ, ಈಗೆಲ್ಲ ಫರ್ಟೈಲ್ ಇಲ್ಲ ಭೂಮಿ, ಅಷ್ಟು ಮಟ್ಟಿಗೆ ಫರ್ಟೈಲ್ ಇಲ್ಲಲ್ಲ, ಅಷ್ಟು ಅಂದ್ರೆ ಫಲವತ್ತತೆ ಇಲ್ಲ, ಎಲ್ಲ ಈ ಭೂಮಿ ಎಲ್ಲ ಸ್ವಲ್ಪ ಕೆಟ್ಟು ಹೋಗ್ಯಾವ ಈಗ. ಅದರಿಂದ ಏನಾಗುತ್ತೆ, ಡೆಫಿಷಿಯನ್ಸಿಯನ್ನು ಈಗ ತೋರ್ಸ್ಲತ್ತಾವ. ಮೊದಲೆಲ್ಲ ಬರೀ ಮೇಜರ್ ನ್ಯೂಟ್ರಿಯೆಂಟ್ ಆದಂತಹ ನೈಟ್ರೋಜನ್ನ, ಫಾಸ್ಫರಸ್ಸ ಮತ್ತು ಪೊಟ್ಯಾಶ್ ಕೊಟ್ಟೆ ದ್ರಾಕ್ಷಿ ತೆಗಿತಿದ್ರು. ಈಗ ಹಂಗಿಲ್ಲ, ಈಗ ಪ್ರತಿಯೊಂದು ವರ್ಷವೂ ಒಂದೊಂದು ನ್ಯೂಟ್ರಿಯೆಂಟ್ ಆ್ಯಡ್ ಹಾಕೋತ ಬರ್ತಾವೆ. ಇವೆಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ ಅವಾಗೆಲ್ಲ ಸ್ಪ್ರೇನ ಮಾಡ್ತಿಲ್ಲ, ಆದರೂ ಒಳ್ಳೆ ಇಳುವರಿ ಪಡಿತಿದ್ರು. ಈಗೇನಾಗ್ಲತ್ತೈತಿ, ಎಲ್ಲನೂ ಡೆಫಿಷಿಯನ್ಸಿ ತೋರ್ಸ್ಲತ್ತಾವ. ಅಂದ್ರೆ soil ಹಾಳಾಗೈತಿ. ಆ soil ಕಡೆ ನಾವು ಸ್ವಲ್ಪ ಲಕ್ಷ್ಯ ಕೊಡಬೇಕು ಮತ್ತು ಸಾಯಿಲ್ದಿಂದ ಎಲ್ಲ ನ್ಯೂಟ್ರಿಯೆಂಟ್ ಅಪ್ಟೇಕ್ ಮಾಡುವಂಗೆ ನಾವು ಸಾಯಿಲನ್ನು ಇಂಪ್ರೂವ್ ಮಾಡ್ಕೋಬೇಕು. ಹೀಗಾಗಿ ಈ ರೀತಿ ಜಿಂಕ ಡೆಫಿಷಿಯನ್ಸಿ ತೋರಿಸಿದಾಗ ಇವು ಮೂರು ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ, ಇಲ್ಲಿ ಇವು ಎಕ್ಸೆಸ್ ಆಗ್ತಾವೆ. ಇವು ಎಕ್ಸೆಸ್ ಆಗೋದ್ರಿಂದ ಏನಾಗುತ್ತದೆ, ಇಂಬ್ಯಾಲೆನ್ಸ್ ಆಗುತ್ತೆ. ಅಂದ್ರೆ ನ್ಯೂಟ್ರಿಯೆಂಟ ಮ್ಯಾನೇಜ್ಮೆಂಟ ಸರಿಯಾಗಿ ಆಗಲ್ಲ, ಅಂದ್ರೆ ಒಂದೇ ರೀತಿ ಮ್ಯಾನೇಜ್ಮೆಂಟ್ ಆಗಲ್ಲ ಇಲ್ಲಿ. ಅದಕ್ಕೆ ನಾವು ಏನು ಮಾಡಬೇಕು, ನ್ಯೂಟ್ರಿಯೆಂಟ ಯಾವುದು ಕಡಿಮೆ ಐತಿ ಪ್ಲಾಟ್ ಒಳಗೆ, ಅದು ನಮ್ಗೆ ಯಾವ ರೀತಿ ಗೊತ್ತಾಗುತ್ತದೆ ಅಂದ್ರೆ ಎಲೆಗಳ ಮುಖಾಂತರನೂ ಗೊತ್ತಾಗುತ್ತದೆ. ಮತ್ತು ಈಗ ಏನೋ ಕಾಳಾಗಿತ್ತಂದ್ರೆ ಕಾಳು ಮೇಲೂ ಅದು ಶೋ ಮಾಡ್ತೈತೆ ನಮಗೆ, ಈ ನ್ಯೂಟ್ರಿಯೆಂಟ್ ಕಡಿಮೆ ಬೀಳಾಕತ್ತೈತಿ ಅಂತಂದು. ಅದನ್ನು ನಾವು ಯಾವ ರೀತಿ ನೋಡ್ಕೋಬೇಕಂತ ಇವತ್ತು ಈ ಟಾಪಿಕ್ದಾಗ ನೋಡೋಣ. ಮೊದಲ ನೀವು ಮುಖ್ಯ ಪೋಷಕಾಂಶಗಳು ಯಾವಂದ್ರೆ ನೈಟ್ರೋಜನ, ಫಾಸ್ಫರಸ ಮತ್ತು ಪೊಟ್ಯಾಷಿಯಮ್ ಇವು ಅತಿ ಹೆಚ್ಚು ರಿಕ್ವೈರ್ ಇರುವಂಥ ನ್ಯೂಟ್ರಿಯೆಂಟ್ಸ್ ಇವು. ಅಂದರೆ ಇವು ಗಿಡ ಇವು ಏನದಾವಲ್ಲ ಪ್ಲಾಂಟ ಹೆಚ್ಚು ಇದನ್ನು ಅಪ್ಟೇಕ್ ಮಾಡ್ಕೋತೈತಿ. ಅಂದರೆ ಇವು ಹೆಚ್ಚು ಬೇಕು ಇವಕ್ಕೆಲ್ಲ. ಈಗ ಕಡ್ಡಿ ಆಗ್ಲಾಕಾಗಲಿ ಮತ್ತು ಎಲೆ ಹೂವು ಇವೆಲ್ಲ ಬಿಲ್ಡ್ ಮಾಡೋಕೆ ಇವು ಮೂರು ಮುಖ್ಯ ಪೋಷಕಾಂಶಗಳು ಭಾಳ ಅವಶ್ಯ ಐತಿ, ಅತಿ ಹೆಚ್ಚಾಗಿ ಬೇಕಾಗಿರೋದು. ಮತ್ತು ಕ್ಯಾಲ್ಸಿಯಮ್, ಮ್ಯಾಗ್ನೀಷಿಯಮ್, ಸಲ್ಫರ ಇವಿಷ್ಟು ಏನೈತಿಲ್ಲ ಅತಿ ಹೆಚ್ಚಾಗಿ ಬೇಕಾಗ್ತಾವೆ. ಆದ್ರೆ ಸೂಕ್ಷ್ಮ ಪೋಷಕಾಂಶಗಳು ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟ ಸ್ವಲ್ಪ ಪ್ರಮಾಣದಾಗ ಹತ್ತಾವ, ಆದ್ರೆ ಇವು ಭಾಳ ಇಂಪಾರ್ಟೆಂಟ. ಇವು ಭಾಳ ಇಂಪಾರ್ಟೆಂಟ, ಆದ್ರೆ ಅಷ್ಟು ಪ್ರಮಾಣದಾಗ ಹತ್ತಂಗಿಲ್ಲ ಇವು, ಅಷ್ಟು ಪ್ರಮಾಣದಾಗ ರಿಕ್ವೈರ್ಮೆಂಟ್ ಇರಂಗಿಲ್ಲ. ಇವು ಏನು ಐರನ, ಮ್ಯಾಗ್ನೀಸ, ಜಿಂಕ, ಕಾಫರ, ಬೋರಾನ, ಮಾಲಿಬ್ಡಿನಮ ಇವೆಲ್ಲ ಏನೈತಲ್ಲ ಸೂಕ್ಷ್ಮ ಪೋಷಕಾಂಶಗಳು ಬರ್ತಾವೆ. ಇವಕ್ಕೆಲ್ಲ ಮೈಕ್ರೋನ್ಯೂಟ್ರಿಯೆಂಟ್ ಅಂತಾರೆ. ನಾವು ಇದ್ರನ್ನ ಯಾವ ರೀತಿ ಐಡೆಂಟಿಫೈ ಮಾಡ್ಕೋಬೇಕಂತ ಈಗ ನೋಡೋಣ. ನೈಟ್ರೋಜನ್ ಡೆಫಿಷಿಯನ್ಸಿ ಬತ್ತಂದ್ರೆ ಪ್ಲಾಟ್ ಒಳಗೆ ಯಾವ ರೀತಿ ತೋರಿಸ್ತೈತೆ ಅಂದ್ರೆ ಎಲೆ ಮುಖಾಂತರ ಪೂರ್ತಿ ಎಲೆ ಎಲ್ಲ ಹಳದಿ ಆಗ್ತದೆ. ಇವು ಇವನ್ ಏನು ಸುಕ್ತಾನೂ ಗ್ರೀನ್ ಇರಲ್ಲ, ಅಂದ್ರೆ ಪೂರ್ತಿ ಎಲೆನೇ ಹಳದಿಯಾಗಿರ್ತದೆ, ಹಳದಿ ಬಣ್ಣಕ್ಕೆ ತಿರುಗ್ತದೆ. ಇದು ಏನ ನೈಟ್ರೋಜನ್ ಡೆಫಿಷಿಯನ್ಸಿ ಲಕ್ಷಣಗಳು, ಇವೆಲ್ಲ ಸಿಮ್ಟಮ್ಸ್ಗಳು. ಮತ್ತು ಪ್ಲಾಟದ ಬೆಳವಣಿಗೆನೂ ಪೂರ್ತಿ ಕಡಿಮೆ ಆಗಿರ್ತದೆ, ಅಷ್ಟು ಇಂಪ್ರೂವ್ ಅಷ್ಟು ಗ್ರೋತ್ ಪೂರ್ತಿ ಸ್ಲೋ ಆಗಿರ್ತದೆ. ಮತ್ತು ಈಗೇನಾಗಿರ್ತತೆ, ಎಲ್ಲ ಆಗಿರ್ತೈತಿ, ಕಾಳು ಸೆಟ್ಟಿಂಗ್ ಆಗಿರ್ತೈತಿ. ಅವಾಗ ಕಾಳುಗಳ ಬೆಳವಣಿಗೆ ಸುಖತನ ಇರಂಗಿಲ್ಲ ಅಷ್ಟು, ಅಂದ್ರೆ ಕಾಳು ಉಬ್ಬುತಿರಂಗಿಲ್ಲ, ಕಾಳು ಸೈಜಿಂಗು ಆಗಂಗಿಲ್ಲ. ಅಂದ್ರೆ ಅವಾಗ ನೈಟ್ರೋಜನ್ ಡೆಫಿಷಿಯನ್ಸಿ ಐತಿ ಅಂತ ನಾವು ತಿಳ್ಕೊಬೇಕು. ಇದು ಒಂದೇ ಅಂತಲ್ಲ, ಅಂದ್ರೆ ಇದು ಒಂದು ಅದ್ರಾಗ ಡೆಫಿಷಿಯನ್ಸಿ ಇದ್ದಾಗ ಕಾಳುಗಳ ಸಂಖ್ಯೆನೂ ಇಂಪ್ರೂವ್ ಆಗಲ್ಲ. ನೆಕ್ಸ್ಟ್ ಎಕ್ಸೆಸ್ ನೈಟ್ರೋಜನ್ ಆದಾಗ ಏನಾಗ್ತದೆ ನಮ್ಮ ಪ್ಲಾಟ್ದಾಗ ಅಂತ ನೋಡೋಣ. ಎಕ್ಸೆಸ್ ನೈಟ್ರೋಜನ್ ಅಂದ್ರೆ ಅತಿ ಹೆಚ್ಚು ನೈಟ್ರೋಜನ್ ಆದಾಗ ಏನಾಗ್ತದೆ, ಎಲೆ ಗ್ರೀನಿಶ್ ಇರ್ತದೆ, ಆದ್ರೆ ಏನಾಗುತ್ತೆ, ಎಲೆಗಳು ದೊಡ್ಡವಾಗಿರ್ತಾವೆ, ಅತಿ ದೊಡ್ಡ ಎಲೆಗಳಾಗಿರ್ತಾವೆ, ದೊಡ್ಡದಾದ ಎಲೆಗಳಂತ ದೊಡ್ಡದಾದಂಥ ಎಲೆಗಳು ಇರ್ತಾವೆ. ಮತ್ತು ನೆಕ್ಸ್ಟ್ ಏನಾಗುತ್ತೆ, ಅತಿ ಹೆಚ್ಚು ಬೆಳವಣಿಗೆ ಇರುತ್ತೆ ಪ್ಲಾಟ, ಒಟ್ಟೆ ನಮ್ಮ ಕಂಟ್ರೋಲ್ದಾಗಿರಲ್ಲ, ಅಷ್ಟು ಫಾಸ್ಟ್ ಬೆಳೀತಿರ್ತೈತಿ, ದಿನಕ್ಕೆ ದಿನ ಹೆಚ್ಚು ಇಂಪ್ರೂವ್ಮೆಂಟ್ ಇರ್ತೈತಿ ಪ್ಲಾಟ್ ಒಳಗೆ. ಮತ್ತು ಇದೇನು ನೈಟ್ರೋಜನ್ ಶುಗರ್ ತುಂಬು ಒಳಗೆ ಆಯ್ತಂದ್ರೆ ಶುಗರ್ ಸುಗ್ತಾನು ಸರಿಯಾಗಿ ತುಂಬಂಗಿಲ್ಲ, ಅಂದ್ರೆ ಶುಗರ್ ಸುಗ್ತ ಕಡಿಮೆ ಆಗ್ತದೆ. ಮತ್ತು ಇಲ್ಲಿ ಏನಾಗುತ್ತೆ, ನೀರುಗಾಳ ಮಮ್ಮಿಫಿಕೇಷನ್ ಜಾಸ್ತಿ ಆಗ್ಲಿಕ್ಕೆ ಶುರು ಆಗ್ತದೆ ನೈಟ್ರೋಜನ್ ಹೆಚ್ಚಾದಾಗ. ಮತ್ತು ಇನ್ನೊಂದು ಇಲ್ಲಿ ನೈಟ್ರೋಜನ್ ವಾಡಾದಾಗ ಏನಾಗುತ್ತದ, ಈ ನೋಡ್ಸ್ ಅಂತ ಇರ್ತಾವಲ್ಲ, ಅಂದರೆ ಈ ಕಣ್ಣುಗಳ ನಡುವಿನ ಅಂತರ ಏನಾಗುತ್ತದೆ, ಜಾಸ್ತಿ ಇರ್ತದೆ. ಇವೆಲ್ಲ ಎಕ್ಸೆಸ್ ನೈಟ್ರೋಜನದ ಲಕ್ಷಣಗಳು ಇವು.